ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಜಯ ವಾಯು ಹನುಮಂತ, ಜಯ ಭೀಮ ಬಲವಂತ, ಜಯ ಪೂರ್ಣಮತಿವಂತ, ಜಯ ಸಲಹೋ ಸಂತ, ಜಯ ಸಲಹೋ ಸಂತ. ಪರಮ ಪೂಜ್ಯ ಸದ್ಗುರು ಹಾರಕೂಡದ ಶ್ರೀ ಚನ್ನಬಸವ ಶಿವಯೋಗಿಗಳನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಹೆಡ್ಡಳ್ಳಿ ಗ್ರಾಮದಲ್ಲಿ ನಿರ್ಮಿಸಿರುವಂತಹ ಶ್ರೀ ವೀರಾಂಜನೇಯ ದೇವಾಲಯದ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಮತ್ತು ಧಾರ್ಮಿಕ ಸಭೆಯ ಇಂದಿನ ಸಭೆಯಲ್ಲಿ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಸಟಸ್ಥಲ ಬ್ರಹ್ಮಿ ಶಿವಶಂಕರ ಶಿವಾಚಾರ್ಯರು, ಶಿವಶಂಕರ ಮಠ ಸೇಡಂ ಅವರ ದಿವ್ಯ ಪಾದಕ್ಕೆ ವಂದಿಸಿ, ವಿಶೇಷವಾಗಿ ಈ ಒಂದು ದೇವಾಲಯವನ್ನು ನಿಮ್ಮೆಲ್ಲರ ತನು ಮನ ಧನದ ಸಹಾಯದಿಂದ, ಸಹಕಾರದಿಂದ ಕಾಣಿಕೆಯ ರೂಪದಲ್ಲಿ ಸುಂದರವಾದಂತಹ ದೇವಾಲಯವನ್ನು ನಿರ್ಮಾಣ ಮಾಡಿದ್ದೀರಿ. ಬಹುಶಃ ಹೆಡ್ಡಳ್ಳಿ ಗ್ರಾಮದ ಆರಾಧ್ಯ ದೇವರಾಗಿರುವಂತಹ ವೀರ ಹನುಮಾನನಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಸುಂದರವಾದಂತಹ ದೇವಾಲಯವನ್ನು ನೋಡಿದಾಗ ನಮಗೆ ಹೇಗೆ ಅನಿಸ್ತಾ ಇದೆ ಅಂದ್ರೆ, ಬಹುಶಃ ನಾವು ಹೆಡ್ಡಳ್ಳಿ ಗ್ರಾಮದಲ್ಲಿ ಇಲ್ಲ, ಅಯೋಧ್ಯೆಯ ರಾಮ ಮಂದಿರದ ಮುಂದೆ ನಾವು ಕೂತೀವಿ ಅನ್ನುವಂಥ ಭಾಸ ನಮಗೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಇಂತಹ ಪವಿತ್ರ ಸಂದರ್ಭದಲ್ಲಿ ಪಾವನ ನೇತೃತ್ವವನ್ನು ವಹಿಸಿರುವಂತಹ, ಈಗಾಗಲೇ ನಿರ್ಗಮಿಸಿರುವಂತಹ ಸಿದ್ಧವೀರ ಶಿವಾಚಾರ್ಯರು ದಿಗ್ಗಾಂವ್ ಅವರಿಗೆ ವಂದಿಸಿ, ಪರಮ ಪೂಜ್ಯ ಹಾಲಪ್ಪಯ್ಯ ಮಹಾಸ್ವಾಮಿಗಳು ವಿರಕ್ತಮಠ ಸೇಡಂ ಇವರಿಗೆ ವಂದಿಸಿ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಶ್ರೀ ಅಯ್ಯಣ್ಣ ಪಾಟೀಲ್ ಅವರೇ, ನಮ್ಮ ಹಾರಕೂಡ ಮಠದ ಪರಮ ಸದ್ಭಕ್ತರಾಗಿರುವಂತಹ ಆತ್ಮೀಯ ಶಿಷ್ಯರಾದ ಶ್ರೀ ಶಿವಕುಮಾರ್ ದೇಶಮುಖ್ರವರೇ, ಶ್ರೀ ವಿನೋದ್ ಡಾಕ್ಟರ್ ಅವರೇ, ಶ್ರೀ ರಾಜಶೇಖರ್ ನಿಲಂಗಿಯವರೇ ಮತ್ತು ಈ ಹೆಡ್ಡಳ್ಳಿ ಗ್ರಾಮದಲ್ಲಿ ಸಂತೋಷ್ ರಾಣಿ ತಾಯಿಯವರೇ, ಮತ್ತು ವಿಶೇಷವಾಗಿ ಈ ಹೆಡ್ಡಳ್ಳಿ ಗ್ರಾಮಕ್ಕೂ ಮತ್ತು ಹಾರಕೂಡ ಮಠಕ್ಕೂ ಅನ್ಯೋನ್ಯವಾಗಿರುವಂತಹ ಅಧ್ಯಾತ್ಮದ ದಿವ್ಯ ಸಂಬಂಧ ಇದೆ. ಬಹುಶಃ ಕೆಲವರಿಗೆ ಹಾರಕೂಡ ಮುತ್ತೂರು ಹೀಗೆ ಬಂದಾರೇನೋ ಅಂತ ಅನಿಸಿರಬಹುದು. ಆದರೆ ಹೆಡ್ಡಳ್ಳಿ ಗ್ರಾಮಕ್ಕೂ ಮತ್ತು ಹಾರಕೂಡ ಮಠಕ್ಕೂ 50 ವರ್ಷದ ಸಂಬಂಧ ಇದೆ ಅನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ನಮ್ಮ ರಾಚಣ್ಣ ಪಂಚಗುರು ಅವರು ಈ ಗ್ರಾಮಕ್ಕೆ ಬಂದಾಗ, ನಾಗೇಂದ್ರಪ್ಪ ಪಾಟೀಲ್ ಅವ್ರ ಮನೆಗೆ ಬಂದಾಗ ನಾವು 10 ವರ್ಷದವರಿದ್ದೆವು, ಅವ್ರಿಗೆ 20-21 ವರ್ಷ. ಇಲ್ಲಿಂದ ಹೊಲಕ್ಕೆ ಹೋಗ್ಬೇಕಾದ್ರ ನೀ ಕುದುರೆ ಆಗಂತ ತಿಳ್ಕೊಂಡು ಹೇಳಿದಾಗ ಅವ ರಾಚಣ್ಣ ನಮಗೆ ಹೆಗಲ ಮ್ಯಾಗ ಹೊತ್ಕೊಂಡು ಓಡಾಡ್ತಿದ್ದೀನಿ. ಈ ಗ್ರಾಮದಲ್ಲಿ ಹೆಗಲ ಮ್ಯಾಗ ಹೊತ್ಕೊಂಡು ಓಡಾಡ್ತಿದ್ರು. ಅಂತ ಒಂದು ಆಧ್ಯಾತ್ಮದ ದಿವ್ಯ ಸಂಬಂಧ ಹೆಡ್ಡಳ್ಳಿ ಗ್ರಾಮಕ್ಕಿದೆ. ನಿಮ್ಮ ಗ್ರಾಮದ ಇತಿಹಾಸ, ಇಲ್ಲಿಯ ಭಕ್ತಿ, ಇಲ್ಲಿಯ ಶ್ರದ್ಧೆ, ವಿಶ್ವಾಸವನ್ನು ನೋಡಿದಾಗ ನಮಗೆ ಹೇಗೆ ಅನಿಸ್ತಾ ಇದೆ ಅಂದ್ರೆ, ಸದುವಿನಯ, ಸದಾಚಾರ, ಸದ್ಭಕ್ತಿಯನ್ನೇ ತಮ್ಮ ಜೀವನದ ಉಸಿರಾಗಿರಿಸಿಕೊಂಡು ಕಾರ್ಯ ಮಾಡುವಂತಹ ಅತ್ಯಂತ ಶ್ರೇಷ್ಠ ಸದ್ಭಕ್ತಾದಿಗಳ ಸಾಲಿನಲ್ಲಿ ಯಾರು ಸೇರ್ತಾ ಇದ್ದಾರೆ ಅಂದ್ರೆ ಹೆಡ್ಡಳ್ಳಿ ಗ್ರಾಮದ ಸದ್ಭಕ್ತಾದಿಗಳು ಸೇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ ಅನುಭಾವಿಗಳು ಒಂದು ಕಡೆ ಹೇಳ್ತಾ ಇದ್ದಾರೆ, ಹಳ್ಳಿಗಳು ದ್ವೇಷದ ಕೊಳ್ಳಿಗಳಾಗದೆ ಪ್ರೀತಿಯ ಹೂಬಳ್ಳಿಗಳಾಗಬೇಕಯ್ಯ, ಪಟ್ಟಣಗಳು ಸಂಘರ್ಷದ ಟಳಿಗೆಗಳಾಗದೆ ಸೌಹಾರ್ದದ ತೊಟ್ಟಿಲುಗಳಾಗಬೇಕಯ್ಯ, ಅಥಣೀಶ ನಿನ್ನ ನಿವಾಸ ಶ್ರೀಮಂತರ ಸೌಧವಾಗದೆ ಸಹೃದಯರ ಹೃದಯ ಮಂದಿರವಾಗಬೇಕಯ್ಯ ಎನ್ನುವ ತತ್ವದಂತೆ ಪ್ರೀತಿಯ ಹೂಬಳ್ಳಿಯಂತೆ ಕಂಗೊಳಿಸುತ್ತಿರುವಂತಹ ಗ್ರಾಮಗಳ ಸಾಲಿನಲ್ಲಿ ಹೆಡ್ಡಳ್ಳಿ ಗ್ರಾಮ ಸೇರ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಇಂಥ ಪವಿತ್ರ ಒಂದು ದೇವಾಲಯದ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಅನೇಕ ಅನುಭಾವಿಗಳಲ್ಲಿ ಉಪಸ್ಥಿತರಿದ್ದೀರಿ. ಇದರಲ್ಲಿ ವಿಶೇಷವಾಗಿ ಬಂದ ಕೂಡಲೇ ನಮ್ಮ ರಾಚಣ್ಣವ್ರು ಹೇಳಿದ್ರು, ಗುಡಿಯ ಮುಂದೆ ಇಲ್ಲೊಂದು ಮಾಲ್ಗಂಬ ನಿಂದ್ರಿ ಸರ್, ಮಾಲ್ಗಂಬ, ಕಲ್ಲಿನ ಮಾಲ್ಗಂಬ, ಇದು ಯಾರು ಮಾಡ್ಸ್ಯಾರ್ರಿ, ಯಾರು ಕೊಟ್ಟಾರ ಕಾಣಿಕೆ ಅಂದಾಗ ರಾಚಣ್ಣವ್ರು ಹೇಳಿದ್ರು, ಅಪ್ಪೋರೇ ಇದೇನು ಮಾಲ್ಗಂಬ ಅದಲ್ಲ, ಇದಕ್ಕೆಲ್ಲ ನಮ್ಮ ಗ್ರಾಮದ ಎಲ್ಲ ತವರು ಮನೆ ಹೆಣ್ಮಕ್ಳು ಎಲ್ಲರೂ ಬಂದು ಇದು ಮಾಲ್ಗಂಬವನ್ನು ನಿರ್ಮಾಣ ಮಾಡ್ಯಾರ, ಹಣ ಕೊಟ್ಟಾರ, ಕಾಣಿಕೆ ಕೊಟ್ಟಾರ ಎನ್ನುವಂಥ ಮಾತನ್ನು ಹೇಳಿದ್ರು. 1100 ಕೊಟ್ಟಿರ್ಬೋದು, 500 ಕೊಟ್ಟಿರ್ಬೋದು, 1000 ಕೊಟ್ಟಿರ್ಬೋದು, 2000 ಕೊಟ್ಟಿರ್ಬೋದು. ಎಷ್ಟೇ ಹಣ ಕೊಟ್ಟರು ಕೂಡ ನೀವು ಒಂದು 100 ರೂಪಾಯಿ 1100 ರೂಪಾಯಿ ಕೊಟ್ಟಿರಲ್ಲ, ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ಹನುಮಾನ್ ನಿಮಗೆ ಕಾಪಾಡ್ತಾನೆ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳಿಗೆ ಒಂದು ಪ್ರಶ್ನೆ ಹಾಕ್ತಾ ಇದ್ದೀನಿ, ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ ನೀವು. ಕಾಶಿಗೆ ಬಹಳ ಜನ ಹೋಗಿಲ್ಲ, ಹೋಗಿರೇನು ಕಾಶಿ? ಕೆಲವು ಜನ ಹೋಗಿರ್ಬೋದು, ಈಗ ಈ ಜನರಲ್ಲಿ ಪ್ರಯಾಗರಾಜಕ್ಕೆ ಹೋಗಿರ್ಬೋದು ಕೆಲವರು, ಕೆಲವರು ಕಾಶಿಗೆ ಹೋಗಿರ್ಬೋದು. ಆದ್ರ ಕಾಶಿ ಕಾಶಿ ಅಂತ ಹೇಳ್ತಾ ಇದ್ದಾರ, ಆದರೆ ನಿಜವಾದ ಕಾಶಿ ಯಾವ್ದಪ್ಪ?
ಅನುಭಾವಿಗಳು ನಮ್ಮ ಜಾನಪದಕಾರ ಕೇಳ್ತಾ ಇದ್ದಾರ, ನಿಜವಾದ ಕಾಶಿ ಯಾವುದು? ನೀವು ಕಾಶಿಗೆ ಹೋಗಿಲ್ಲ, ಆದ್ರೂ ಕೂಡ ನಾನಿವತ್ತು ಪ್ರತ್ಯಕ್ಷವಾಗಿ ಬಹಳ ಖುಷಿಯಿಂದ ಒಂದು ಮಾತನ್ನು ಹೇಳ್ತಾ ಇದ್ದೀರಿ. ನೀವೆಲ್ಲರೂ ಕಾಶಿಗೆ ಹೋಗಿರಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀರಿ. ಹೋಗಿರಿ ಅದೇ ಹೆಂಗ್ರಿ ಅಪ್ಪ ಅವ್ರೆ, ನಾವು ಹೆಡ್ಡಳ್ಳಿ ಗುಡಿಯಾಗ ಹನುಮಂತರ ಗುಡಿ ಮುಂದೆ ಕೂತೀವಿ, ಕಾಶಿಗೆ ಹೆಂಗೆ ಹೋದಂಗೆ ಆಗ್ತದೆ ಅಪ್ಪ ಅಂತ ನೀವು ಕೇಳ್ಬೋದು. ನಮ್ಮ ಜಾನಪದ ಗರ್ತಿ ಎಷ್ಟು ಚಂದ ಹೇಳ ನೋಡ್ರಿ, ಲಕ್ಷ್ಯ ಕೊಟ್ಟು ಕೇಳ್ರಿ. ಆ ಜಾನಪದ ತಾಯಿಯ ಮಾತನ್ನ ಆ ತಾಯಿಯ ಧಾಟಿಯಲ್ಲಿ ಹೇಳ್ಬೇಕಾಗ್ತದೆ. ಬಹಳ ಲಕ್ಷ್ಯ ಕೊಟ್ಟು ಕೇಳಿ ನೀವು. ಜಾನಪದ ಗರತಿ ಹೆಣ್ಣುಮಕ್ಕಳು ಕರಿತಾ ಇದ್ದಾಳೆ. ಬೀಸುವಂತ ಸಂದರ್ಭದಲ್ಲಿ ಬೆಳಗಿನ ಜಾವ 5 ಗಂಟೆಗೆ ಹಿಂದಿನ ಕಾಲಕ್ಕೆ ಜೋಳ ಬೀಸುವಂತ ಸಂದರ್ಭದಲ್ಲಿ ಆ ತಾಯಿ ಹಾಡ್ತಾ ಇದ್ದಾಳೆ. ನಾನೇನು ದೊಡ್ಡ ಸಂಗೀತಗಾರನಲ್ಲ, ಆದ್ರೂ ಕೂಡ ಆ ಜಾನಪದ ಧಾಟಿಯಲ್ಲಿ ಅದು ಹೇಳ್ಬೇಕಾಗ್ತದೆ. ನಿಜವಾದ ಕಾಶಿ ಅಂದ್ರೆ ಯಾವುದು, ನಿಜವಾದ ಕಾಶಿ ಯಾವುದು ಎನ್ನುವಂತ ಮಾತನ್ನ ಜಾನಪದ ಗರತಿ ಜಾನಪದ ಸಂಸ್ಕೃತಿಯಲ್ಲಿ ಆ ಮಾತನ್ನು ಹೇಳ್ತಾ ಇದ್ದಾಳೆ. ಏನ್ ಹೇಳ್ತಾ ಇದ್ದಾಳೆ ಅಂದ್ರ, ಕಾಶಿಗೆ ಹೋಗಲಾಕ ಎಷ್ಟೊಂದು ದಿನ ಬೇಕ, ಕಾಶಿಗೆ ಹೋಗಲಾಕ ಎಷ್ಟೊಂದು ದಿನ ಬೇಕ, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರ, ಮನೆಯಲ್ಲಿ ಕಾದು ಕುಂತಾಳ ಹಡದವ್ವ ಹಡದವ್ವ. ಮತ್ತು ನಿಜವಾದ ಕಾಶಿ ಯಾವುದು? ಇವತ್ತು ನೀವೇನು ಕಾಣಿಕೆ ಕೊಟ್ಟಿರಲ್ಲ, ಕಾಶಿಯ ಅಯೋಧ್ಯೆ ಶ್ರೀರಾಮನಿಗೆ ಮುಟ್ಟಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ಅಂತಹ ದಿವ್ಯ ಪ್ರತಿಭೆಯಲ್ಲಿ ತಾವೆಲ್ಲರೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನೋಡ್ರಿ, ನಮ್ಮ ತವ್ರ ಮನ್ಯಾಗ ಗುಡಿ ಕಟ್ತಾ ಇದ್ದಾರ, ನಮ್ಮ ತವ್ರ ಮನ್ಯಾಗ ಮಾಲ್ಗಂಬ ಕಟ್ತಾ ಇದ್ದಾರೆ. ಅದು ಮಾಲ್ಗಂಬ ಒಂದು 10 ಫೀಟ್ 15 ಫೀಟ್ ಇರ್ಬೋದು, ಆದ್ರ ಆ ಮಾಲ್ಗಂಬದಲ್ಲಿ ಯಾವ ದಿವ್ಯ ಶಕ್ತಿ ತುಂಬಿದೆ ಅಂದ್ರ, ನೀವೇನು ಮುತ್ತೈದೆಯರಾಗಿ ಕಾಣಿಕೆ ಕೊಟ್ಟಿರಲ್ಲ, ಆ ಮುತ್ತೈದೆಯ ಭಾಗ್ಯ ಆ ಮಾಲ್ಗಂಬದಲ್ಲಿ ತುಂಬಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ದೃಷ್ಟಿಯಲ್ಲಿ ಇಂತಹ ಸುಂದರವಾದಂತಹ ಗುಡಿಯನ್ನ ನಾವೆಲ್ಲ ಸದ್ಭಕ್ತಾದಿಗಳು, ನಮ್ಮ ಅಣ್ಣದವರೆಲ್ಲ ಕೇಳ್ತಾರೆ, ಅಪ್ಪರೇ ಬಂದ್ರಿ ಹೆಣ್ಮಕ್ಳಿಗೆ ನೋಡಿದ್ರೆ ಅವ್ರದೇ ಹೇಳಿದ್ರಿ, ಮತ್ತೆ ನಾವೇನು ಕೊಟ್ಟಿಲ್ಲ ಅಂತ ಏನ್ ಕೇಳ್ಬೋದು. ಆದ್ರ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಇದು ಮುಂದೆ ಕಟ್ಟಿಯುವುದು ಬುತ್ತಿ ಸರ್ವಜ್ಞ, ಕಟ್ಟಿಯುವುದು ಬುತ್ತಿ ಸರ್ವಜ್ಞ ಎನ್ನುವ ಹಾಗೆ ಯಾರು ಹೆಡ್ಡಳ್ಳಿ ಗ್ರಾಮದವರು ಮತ್ತು ಹೊರಗಿನವರು, ನಮ್ಮ ರಾಚಣ್ಣವ್ರು ಹೇಳಿದ್ರು ಊರನವ್ರನ್ನ ಕೊಟ್ಟಾರೆ, ಹೊರಗಿನವರು ಬಹಳ ಕೊಟ್ಟಾರೆ ಅಂತ ಹೇಳಿದ್ರು. ಯಾರ್ಯಾರು ಈ ಮಂದಿರಕ್ಕೆ ನೀವು ನಿರ್ಮಾಣ ಮಾಡ್ಲಿಕ್ಕೆ ಹಣ ಕಾಣಿಕೆಯನ್ನು ಕೊಟ್ಟಿರಿ, ನಿಮ್ಗೆಲ್ಲರಿಗೂ ಕೂಡ ಹಾರಕೂಡ ಶಿವಯೋಗಿ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜಗತ್ತಿನಲ್ಲಿ ನಮಗ ಪರಮಾತ್ಮ ದೇಹವನ್ನು ಕೊಟ್ಟಿದ್ದ, ಪರಮಾತ್ಮ ದೇಹವನ್ನು ಕೊಟ್ಟಿದ್ದ. ಆದರೆ ಶ್ರೇಷ್ಠ ವ್ಯಕ್ತಿ ಅಂತ ಯಾರಿಗೆ ಕರಿಬೇಕು? ಮನ್ಯಾಗ 1 ಕಿಲೋ ಬಂಗಾರ ಇದ್ರ, ಅಲ್ಮರಿದಾಗ ಒಂದು 10 ಲಕ್ಷ ರೂಪಾಯಿ ಇದ್ರ, ಮನ್ಯಾಗ ಬಂಗಾರ ಇದ್ರ, ಬೆಳ್ಳಿ ಇದ್ರ, ವಜ್ರ ವೈಡೂರ್ಯ ಇದ್ರ ಅವರು ನಿಜವಾದ ಶ್ರೀಮಂತರಲ್ಲ. ನಿಜವಾದ ಶ್ರೀಮಂತರು ಯಾರು? ನಿಜವಾದ ಒಳ್ಳೆ ಒಳ್ಳೆಯ ವ್ಯಕ್ತಿ ಯಾರಂದ್ರ ಒಬ್ಬ ಅನುಭವಿ ಕನ್ನಡದ ಕವಿ ಬಹಳ ಚಂದ ಹೇಳ್ತಾ ಇದ್ದಾನ, ನಾವು ಸಂತೋಷದಲ್ಲಿದ್ದುವಾಗ ಚಪ್ಪಾಳೆ ತಟ್ಟುವ 100 ಕೈಗಳಿಗಿಂತ, ಲಕ್ಷ ಕೊಟ್ಟು ಕೇಳಿ ನೀವು, ನಾವು ಸಂತೋಷದಲ್ಲಿದ್ದಾಗ ಚಪ್ಪಾಳೆ ತಟ್ಟುವ 100 ಕೈಗಳಿಗಿಂತ ನಮಗೆ ಕಷ್ಟ ಬಂದಾಗ ನಮ್ಮ ಕಣ್ಣೀರು ಒರೆಸುವ ಒಂದು ಕೈ ಅತ್ಯಂತ ಶ್ರೇಷ್ಠ, ಒಂದು ಕೈ ಅತ್ಯಂತ ಶ್ರೇಷ್ಠ. ಶ್ರೀಮಂತ ಅಂದ್ರ ಅಲ್ಮರಿದಾಗ ರೊಕ್ಕ ಇದ್ದವರು, ಬ್ಯಾಂಕಿನಾಗ ಬ್ಯಾಲೆನ್ಸ್ ಇದ್ದವರು ಶ್ರೀಮಂತ ಅಲ್ಲ. ಸಾವುಕಾರ ಸಾವುಕಾರ ಅಂದ್ರ ಹಣ ಇದ್ದವರು ಸಾವುಕಾರ ಅಲ್ಲ. ಯಾರು ಬಡವರ ಬಾಯಲ್ಲಿ ನಮ್ಮ ಸಾವುಕಾರ ನಮ್ಮ ಸಾವುಕಾರ ಅಂತ ಕರಿತಾ ಇದ್ರ ಅವನೇ ನಿಜವಾದ ಸಾವುಕಾರ, ಅವನೇ ನಿಜವಾದ ಸಾವುಕಾರ. ಭಗವಾನ್ ಬುದ್ಧ ಒಂದ್ ಕಡೆ ಹೇಳ್ತಾ ಇದ್ದಾನ, 100 ಉಪದೇಶ ಮಾಡುವುದಕ್ಕಿಂತ, 100 ಉಪದೇಶ ಮಾಡುವುದಕ್ಕಿಂತ ಆಪತ್ಕಾಲದಲ್ಲಿದ್ದವರಿಗೆ ಒಂದು ಸಹಾಯ ಮಾಡು. ನೀನು ಮಾಡಿದ ಒಂದು ಸಹಾಯ 100 ಉಪದೇಶಗಳಿಗೆ ಸಮ, 100 ಉಪದೇಶಗಳಿಗೆ ಸಮ ಎನ್ನುವಂಥ ಮಾತನ್ನು ಗೌತಮ ಬುದ್ಧ ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಪರಮಾತ್ಮ ನಮಗೆ ದೇಹ ಕೊಟ್ಟಾನ, ಸುಂದರವಾದಂತಹ ರೂಪ ಕೊಟ್ಟಾನ, ಅಂತಸ್ತು ಐಶ್ವರ್ಯ ಎಲ್ಲವನ್ನು ಕೊಟ್ಟಾಗ ನಾವು ದಾನ ಮಾಡುವಂತಹ ಪ್ರವೃತ್ತಿಯನ್ನ ಬೆಳೆಸಿಕೊಳ್ಳಬೇಕು. ಯಾಕೆಂದ್ರೆ ನೀವೆಲ್ಲ ಹೆಂಗ ದಾನ ಮಾಡಿ ಇವತ್ತು ಕಾಣಿಕೆಯನ್ನು ಕೊಟ್ಟು ದೇವಾಲಯವನ್ನು ನಿರ್ಮಾಣ ಮಾಡಿರಲ್ಲ, ಆ ದಾನ ಮಾಡೋದ್ರಲ್ಲಿ ಎಂಥ ಫಲ ಅದ. ಪರಮಾತ್ಮ ನಮಗೆ ಏನ್ ಮಾಡ್ತಾನ, ಹ್ಯಾಂಗ್ ಕೇಳ್ತಾನ್ರಿ? ಪರಮಾತ್ಮಗರ ರೂಪಿಲ್ಲ, ಪರಮಾತ್ಮ ಇದೇ ರೂಪದಲ್ಲಿ ನಮಗೆ ಕಾಣ್ತಾ ಇಲ್ಲ. ಹೆಂಗಂದ್ರ ಭಕ್ತಿ ಜ್ಞಾನ ನಿರಾಕಾರ, ಭಕ್ತಿ ಸಾಕಾರ. ಅರ್ಚನೆ ನಿರಾಕಾರ, ಭಕ್ತಿ ಸಾಕಾರ. ಜ್ಞಾನ ನಿರಾಕಾರ, ಪುಸ್ತಕ ಸಾಕಾರ. ಟೈಮ್ ನಿರಾಕಾರ, ಗಡಿಯಾರ ಸಾಕಾರ. ಟೈಮ್ ಎಷ್ಟಾಗ್ಯದ್ರಿ ಅಂತ ಕೇಳಿದಾಗ 6:15 ಆಗ್ಯದ್ರಿ ಅಂತ ಹೇಳ್ತೀರಿ ನೀವು. 6:15, 6 ಗಂಟೆ 15 ನಿಮಿಷ. ಏನ್ ನೋಡಿ ಹೇಳ್ತೀರಿ? ಗಡಿಯಾರ ನೋಡಿ. ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಟೈಮ್ ನೋಡಬೇಕಾದ್ರೆ ಸಾಕಾರ ರೂಪವಾಗಿರುವಂತಹ ಗಡಿಯಾರ ಹೇಗೆ ಬೇಕು, ಅದೇ ರೀತಿಯಲ್ಲಿ ಕಣ್ಣಿಗೆ ಕಾಣದೇ ಇರುವಂತಹ ಪರಮಾತ್ಮನನ್ನ, ದೇವರನ್ನ ಹೆಡ್ಡಾಳಿ ಗ್ರಾಮದಲ್ಲಿ ವೀರ ಹನುಮಾನ ರೂಪದಲ್ಲಿ ನೀವೆಲ್ಲ ಕಾಣ್ತಾ ಇದ್ದೀರಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಂತಹ ವೀರ ಹನುಮಾನನಿಗೆ ನೀವೆಲ್ಲ ಕಾಣಿಕೆ ಕೊಟ್ಟಿರಿ. ಅದು ಹೆಂಗ್ರಿ ಕಾಣಿಕೆ ಕೊಟ್ಟವರಿಗೆ ಏನಾಗ್ತದ, ಕೊಡದೇ ಇದ್ದವರಿಗೆ ಏನಾಗ್ತದ? ಬಹುಶಃ 99%, 99.9 ಮಂದಿ ಕೊಟ್ಟಿರಿ.
ಏನೋ ಒಬ್ಬೊಬ್ರು ಡೂಪ್ಲಿಕೇಟ್ ಇರ್ತಾರೆ. ಡೂಪ್ಲಿಕೇಟ್ ಅಂದ್ರೆ ನಾಳೆಗೆ ಬಾ ಸಾವ್ಕಾರ, ನಾಳೆ ಬಾ ಸಾವ್ಕಾರ ಅನ್ನೋರು ಇರ್ತಾರೆ. ಅವ್ರನ್ನೂ ಕೊಟ್ಟಾರಂತೆ ಭಾವಿಸ್ತಾ ಇದ್ದೀನಿ. ಅದರಿಂದ ಏನು ಫಲ ಆಗ್ತಾ ಇದೆ ಅಂತಂದ್ರೆ, ಮನ್ಯಾಗ ಬಹಳ ದಿನದ ಮ್ಯಾಗ ನಿಮಗೊಂದು ಗಂಡ ಮಗ ಹುಟ್ಟುತ್ತದ. ಗಂಡ ಮಗ ಹುಟ್ಟುತ್ತದ, 5 ವರ್ಷದ ಮಗ, ಯಪ್ಪ ಯಪ್ಪ ನನಗೆ ಪಾರ್ಲೆ ಬಿಸ್ಕಿಟ್ ಬೇಕು ಅಂತ ಕೇಳ್ತದ. ಪಾರ್ ಕೇಳಿದಾಗ ಏನ್ ಮಾಡ್ತೀರಿ? ಕಿರಾಣಿ ಅಂಗಡಿಗೆ ಬಂದು ಒಂದು 10 ರೂಪಾಯಿ ಕೊಟ್ಟು ಒಂದು ಬಿಸ್ಕಿಟ್ ಪುಡಿ ಆ ಮಗನಿಗೆ ಕೊಡಿಸಿ ಕೊಡ್ತೀರಿ. ಕೊಡೋಣ ಏನಾಗ್ತದ, ಮನೆಗೆ ಹೋದಾಗ ಪಾರ್ಲೆ ಬಿಸ್ಕಿಟ್ ಪುಡಿ ಪಾರ್ ಬಿಸ್ತದ ಹಿಂಗ ಬಿಚ್ಚಿ ಗಪ್ಪ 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 ತಿನ್ನುವಾಗ ಅಪ್ಪ ಏನ್ ಮಾಡ್ತಾನ, ಸುಮ್ಮನೆ ನೋಡಮ್ಮ ಅಂತ ತಿಳ್ಕೊಂಡು ಅಪ್ಪ ಕೇಳ್ತಾನ ಮಗನಿಗೆ, ಮಗ ಅದ್ರಾಗ ಬಾರಾವ ಬಿಸ್ಕಿಟ್, ಈಗ ಸಣ್ಣ ಸಣ್ಣ ಪುಡಿ ಹೊಂಟವು, ಹಿಂದೆ ಭಾಳ ದೊಡ್ಡ ಪುಡಿ ಇರ್ತದೆ. ಆ ಹುಡುಗ ತಿನ್ನ ಬಂದ ಅಪ್ಪ ಏನ್ ಕೇಳ್ತಾನೆ, ಯಪ್ಪ ಮಗ ನನಗೊಂದು ಎಡ್ಡೆ ಕೊಡುವ ಎಡ್ಡೆ. ಮತ್ತು ಚಲೋ ಸಂಸ್ಕಾರ ಇದ್ದಿದ್ದು ಪಾರ ಇತ್ತಂದ್ರೆ ಎರಡು ಯಪ್ಪ 4 ತಗೋ ಅಂತ ಕೊಡ್ತದ. ಮತ್ತು ಸಂಸ್ಕಾರ ಇದ್ದಿದ್ದಿಲ್ಲ ಅಂತಂದ್ರೆ ಯಾಕ ನಾವಲ್ಲ ಅಂತ ಜೇಬಿನಾಗ ಇಟ್ಕೊಳ್ತೀವಿ. ಇದು ಸಾಮಾನ್ಯವಾದಂತಹ ಲೌಕಿಕ ಉದಾಹರಣೆ ಆದ್ರೂ ಕೂಡ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀರಂದ್ರ, ಪರಮಾತ್ಮ ಎನ್ನುವಂಥ ಒಬ್ಬ ಮಾಲೀಕ ನಮ್ಮಪ್ಪ, ಎಲ್ಲರ ಅಪ್ಪ ಜಗದಪ್ಪ. ನಮಗ ಅಪ್ಪ ಇರ್ಬೋದು, ಅವನಿಗೊಬ್ಬ ಅಪ್ಪ ಇದ್ದಾನೆ ಜಗದಪ್ಪ ಪರಮಾತ್ಮ ಎನ್ನುವಂಥ ತಂದೆ. ನಮಗೇನ್ ಮಾಡ್ಯಾನಂದ್ರ ಹೆಂಡತಿ, ಹೊಲ, ಮನಿ, ಸಂಸಾರ, ಅಂತಸ್ತು, ಐಶ್ವರ್ಯ, ಬೆಳ್ಳಿ, ಬಂಗಾರ ಎಲ್ಲ ಕೊಟ್ಟು ನೋಡ್ಯಾನ. ಕೊಟ್ಟಿ ಹೆಂಗ್ ಕೇಳ್ತಾನಂದ್ರ, ನೋಡ್ರಿ ಮನೆ ಮನೆಗೆ ಬಂದಿರಲ್ಲ ನಮ್ಮ ಭಕ್ತಾದಿಗಳು, ನೋಡ್ರಪ್ಪ ಹನುಮಂತರ ಗುಡಿ ಕಟ್ಟಿಸ್ತಾ ಇದ್ದೆ, ಪರಮಾತ್ಮಂದೇ ಅದು, ನಮ್ದರ ಅಲ್ಲ. ಬರ ಮುಂದೆ ಖಾಲಿನೇ ಬಂದಿದ್ದೆವು, ಹೋಗೋ ಮುಂದೆ ಹೆಂಗ್ ಹೋಗ್ತೇವು ಖಾಲಿನೇ, ಕೈದಾಗಿತ್ತಂದ್ರೆ ಏ ಮೊದಲು ತಕೋರಿ 2 ಸರಿ ಉಂಗುರದ ಅಂತ, ಹೋಗೋ ಮುಂದಿನ ಖಾಲಿ, ಬರೋ ಮುಂದಿನ ಖಾಲಿ. ಅಂತ ಸಂದರ್ಭದಲ್ಲಿ ನಮಗೆ ಪರಮಾತ್ಮ ಕೊಟ್ಟಾಗ ಹೆಂಗ್ ಕೇಳ್ತಾರಂದ್ರ, ವೀರ ಹನುಮಾನನ ದೇವಾಲಯದ ಕಟ್ಟಡದ ರೂಪದಲ್ಲಿ ನಮಗೂ ನೋಡ್ರಪ್ಪ ಪಟ್ಟಿ ಕೊಡ್ರಿ ಪಟ್ಟಿ ಕೊಡ್ರಿ ಅಂತ ತಿಳ್ಕೊಂಡು ಕೇಳ್ತಾ ಇದ್ದಾರೆ. ಯಾರು ಆದರ್ಶ ಅಂತ ಒಳ್ಳೆಯ ವ್ಯಕ್ತಿ ಇರ್ತಾರ, ಯಾರು ದೇಣಿಗೆಯನ್ನು ಕೊಡ್ತಾರ, ಅವರು ಪರಮಾತ್ಮನ ದೃಷ್ಟಿಯಲ್ಲಿ ನಿಜವಾದ ಮಕ್ಕಳು, ನಿಜವಾದ ಮಕ್ಕಳು ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ದೇವಾಲಯಗಳು ಶ್ರದ್ಧಾ ಕೇಂದ್ರಗಳು, ನಮ್ಮ ಭಕ್ತಿಯನ್ನ ನಮ್ಮ ಭಾವನೆಯನ್ನ ಉದ್ದೀಪನಗೊಳಿಸುವಂಥ ಶ್ರೇಷ್ಠತೆಗೆ ತರ್ತಕ್ಕಂಥ ಒಂದು ಶಕ್ತಿ ದೇವಾಲಯದಲ್ಲಿ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಸಂದರ್ಭದಲ್ಲಿ ತಾವೆಲ್ಲ ಸದ್ಭಕ್ತಾದಿಗಳು ಪ್ರೀತಿ ವಿಶ್ವಾಸದಿಂದ ಭಾಗಿಯಾಗಿದ್ದೀರಿ. ಆದ್ರೆ ಇಂಥ ಸಂದರ್ಭದಲ್ಲಿ ನಿಜವಾಗಿ ಆ ವೀರ ಹನುಮಾನನ ಆಶೀರ್ವಾದ ನಮ್ಮ ಎಲ್ಲ ಯುವಕರಿಗೆ ಆಗಬೇಕಾಗಿತ್ತಂದ್ರ ಈ ಹೆಡ್ಡಳ್ಳಿ ಗ್ರಾಮದ ಎಲ್ಲಾ ಸದ್ಭಕ್ತಾದಿಗಳು, ಹಿರಿಯರೆಲ್ಲ ಅಪ್ಪೋರು, ನಿಮ್ ತಂದೆಯರೆಲ್ಲ ಕಾಣಿಕೆ ಕೊಟ್ಟಾರ. ಆದ್ರ 30 ವರ್ಷದ ಒಳಗಿನವ್ರಿಗೆ ಕೇಳ್ತಾ ಇದ್ದೀವಿ. 30 ವರ್ಷದ ಒಳಗೆ ಇರ್ತಕ್ಕಂಥ 18, 15, 20, 21, 25, 30 ವರ್ಷದ ಹುಡುಗರಿಗೆ ನಾವು ಕೇಳ್ತಾ ಇದ್ದೆವು. ಅಪ್ಪವ್ರನ್ನ ಹೇಳ್ಯಾರ ಬರೋ ಮುಂದೆ, ನಮ್ ಕಡ್ದ್ರು ನೀವೇ ಕೇಳ್ರಿ ಅಪ್ಪ ಕಾಣಿಕೆ ಅಂತ ಹೇಳ್ಯಾರ ಬರೋ ಮುಂದೆ. ಅವ್ರಿಗೆ ಫಸ್ಟಿಗೆ ದರ್ಶನ ಬಂದಾಗ ಕೇಳ್ಯಾರ ಅವ್ರು, ನೀವು ಒಬ್ಬರೇ ಕಾಣಿಕೆ ಬೇಡ್ರಿ, ನಮಗ್ರೇ ಇಡ್ಬೇಕು ಅದ್ರಾಗ ಅಂತ ಹೇಳಿ. ಹಾಲಪ್ಪ ಅಪ್ಪವ್ರನ್ನ ಹೇಳ್ಯಾರ. ನೀವೆಲ್ಲ ಯುವಕರು ಇವತ್ತಿನ ದಿವಸ ಎಷ್ಟನೇ ತಾರೀಕು ಇವತ್ತ?
ನವೆಂಬರ್ 15, 2025. ಬರ್ಕೋರಿ, ಎಲ್ಲ ಕಾಪ್ಯಾಗನ ಬರ್ಕೋರಿ, ತಲೆಯಾಗನ ಬರ್ಕೋರಿ, ಟೇಪ್ ಮಾಡ್ಕೋರಿ. ಇವತ್ತು ನವೆಂಬರ್ 15, 2025. ಇವತ್ತಿನ ದಿವಸ ಶಿವಶಂಕರ ಶಿವಾಚಾರ್ಯರಿಗೆ, ಹಾರಕೂಡ ಮುತ್ತವರಿಗೆ, ಹಾಲಪ್ಪಯವರಿಗೆ, ಸಿದ್ದೂರು ಶಿವಾಚಾರ್ಯರಿಗೆ, ವೀರ ಹನುಮಾನಿಗೆ ನಮ್ಮ ಎಲ್ಲ ಯುವಕರು ಕಾಣಿಕೆ ಕೊಡಬೇಕು. ಯಾವ ಕಾಣಿಕೆ? ಎಲ್ಲ ನಮ್ಮ ಅಪ್ಪ ಕೊಟ್ಟಾರಪ್ಪ, ಮತ್ತೆ ನಮಗೂ ಕೇಳ್ತಾರೆ ಅಂತ ಕೇಳ್ಬೋದು. ಇವನು ಕಾಣಿಕೆ ಎಲ್ಲ ಯುವಕರು ಲಕ್ಷ ಕೊಟ್ಟು ಕೇಳ್ರಿ. ನೀವೆಲ್ಲ ಶ್ರೇಷ್ಠವಾದಂಥ ಒಂದು ಕಾಣಿಕೆ ಕೊಡಬೇಕು. ಅದು ಬೆಳ್ಳಿ ಬಂಗಾರದ ಹಣದ ಕಾಣಿಕೆ ಅಲ್ಲ. ಎಂಥ ಕಾಣಿಕೆ ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾನ್ ಪರಾಗ್ ಬೀಡಿ ಸಿಗರೇಟ್ ದುಶ್ಚಟಗಳೆಲ್ಲ ಬಿಡ್ರಿ, ಅದೇ ಶ್ರೇಷ್ಠ ಕಾಣಿಕೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಯಾಕೆಂದ್ರೆ ಬಹಳ ಜನ ಅಮಾವಾಸ್ಯೆ ದಿನ ಬಂದು ತಾಯಂದಿರು ಕೇಳ್ತಾ ಇದ್ದಾರೆ. ತಾಯಿಗ ನಿಜವಾದ ತಾಯಿಗ ನೋವು ಯಾವಾಗ ಆಗ್ತದ ಅಂತಂದ್ರ, ಮನ್ಯಾಗ ಅರ್ಧದ ಜೋಳ ಇರ್ತಾವ, ಅರ್ಧದ ಜೋಳ ಇದ್ರ ಅಂದ್ರೆ ಅರ್ಧ ಸೇರ್ ಜೋಳ ಇರ್ತದ, 8 ಮಂದಿ ಮಕ್ಕಳು ಇರ್ತಾವ. ಮತ್ತೆಲ್ಲರೂ ಹೋಗಿ ಕಡ ತಂದು ಜೋಳ ಬೀಸಿ ರೊಟ್ಟಿ ಮಾಡಿ ಚಂದ ನಿಮಗೆಲ್ಲ ಪುಂಡಿ ಪಲ್ಯ ಮಾಡಿ ನಿಮಗೆ ಊಟ ಮಾಡಿಸ್ತಾಳ. ಕಷ್ಟ ಬಂದ್ರು ಕೂಲಿಗೆ ಹೋಗಿ ಬಂದು ತಾಯಿ ನಿಮಗೆ ಸಂರಕ್ಷಣೆ ಮಾಡ್ತಾ ಇದ್ದಾಳೆ. ಆದ್ರೆ ನಿಜವಾಗಿ ತಾಯಿಯ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು ಒಂದು ಸಂದರ್ಭದ. ತಾಯಿಯ ಮನಸ್ಸಿಗೆ ಯಾವಾಗ ನೋವಾಗ್ತದಂದ್ರ 9 ತಿಂಗಳು ಹೆತ್ತ ತಾಯಿಗ ನಿಜವಾಗಿ ಮನಸ್ಸಿಗೆ ನೋವು ಯಾವಾಗ ಆಗ್ತಾ ಇದೆ ಅಂತಂದ್ರ, ಆಕೆ ಹತ್ತಿರ ಹಣ ಇದ್ದಾಗ, ಇರದೇ ಇದ್ದಾಗ ನೋವಾಗುವುದಿಲ್ಲ, ಮನ್ಯಾಗ ಜೋಳ ಇರದೇ ಇದ್ದಾಗ ನೋವಾಗುವುದಿಲ್ಲ. ಆದ್ರೆ 9 ತಿಂಗಳು ಹೊತ್ತು ಹೆತ್ತು ದೊಡ್ಡವನನ್ನಾಗಿ ಮಾಡಿ 21 ವರ್ಷ 25 ವರ್ಷ ಆಯ್ತು ಲಗ್ನ ಮಾಡಿ ಎಲ್ಲ ಸಂತೋಷ ಇರ್ತದ. ಆದ್ರೆ ಮಗ ಕುಡಿದು ಬಂದು ಮನೆಗೆ ಬಂದಾಗ ಮಾತ್ರ ತಾಯಿಯ ಮನಸ್ಸಿಗೆ ನೋವಾಗ್ತಾ ಇದೆ, ತಾಯಿಯ ಮನಸ್ಸಿಗೆ ನೋವಾಗ್ತಾ ಇದೆ. ಅದಕ್ಕೆ ದಯವಿಟ್ಟು ತಂದೆ ತಾಯಿಯ ಮನಸ್ಸಿಗೆ ನೋವು ಮಾಡಬೇಡ್ರಿ. ನೀವು ದೇವಾಲಯ ಕಟ್ಟಿರಿ, ಬಹಳ ಖುಷಿ ಅದ. ಆದ್ರೆ ಇದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸ್ಥಾನ ಇದೆ. ಮಾತಾಡಬೇಡಿ ಸರ್, ನಾಳೆಗೆ ಆಡಟ್ರಿ ನಾವು ಹೇಳ್ರಿ, ಎಲ್ಲ ಚಂದ ಕೇಳತ್ತಾರೆ, ಇಂಥ ಟೈಮ್ ಸಿಗಲ್ರಿ ಅವ್ರಿಗೆ, ಮತ್ತೆ ನಾಳೆಗೆ ಆಡಟ್ರಿ ಮತ್ತೆ. ನಿಜವಾಗಿ ಶ್ರದ್ಧಾ ಕೇಂದ್ರ, ಶ್ರದ್ಧಾ ಕೇಂದ್ರ ನಿಜವಾದ ದೇವಾಲಯದ ಶ್ರೇಷ್ಠ ಸ್ಥಾನ ಯಾವುದಂದ್ರ ಇಡೀ ಜಗತ್ತಿನಲ್ಲಿ ದೇವಾಲಯಗಳಿಂದಲೂ ಕೂಡ, ದೇವಾಲಯಕ್ಕಿಂತ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ದೇವಾಲಯದ ಸ್ಥಾನ ಎರಡಿವೆ. ಯಾವ ಅಂದ್ರ ಹೆತ್ತ ತಾಯಿಯ ಮಡಿಲು, ತಂದೆ ಹೆಗಲು, ಇದು ಶ್ರೇಷ್ಠ ದೇವಸ್ಥಾನದ ಜಾಗ ಎನ್ನುವಂಥ ಮಾತನ್ನ ಅನುಭವದಲ್ಲಿ ಹೇಳ್ತಾರೆ. ಆ ದಿಶೆಯಲ್ಲಿ ತಂದೆ ತಾಯಿ ಸೇವಾ ಮಾಡ್ರಿ, ಜನರ ಸೇವಾ ಮಾಡ್ರಿ, ತಂದೆ ತಾಯಿ ಮನಸ್ಸಿಗೆ ನೋವು ಮಾಡಬೇಡ್ರಿ, ಅದೇ ಶ್ರೇಷ್ಠ ಕಾಣಿಕೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಂದಿನ ಯುವಕರು, ಯಾಕೆಂದ್ರೆ ಬಹಳ ಜನ ಹಿಂದಿನ ಕಾಲಕ್ಕೂ ಕೂಡ ವರದಕ್ಷಿಣೆ ಇತ್ತು.
ಈಗಲೂ ಕೂಡ ವರದಕ್ಷಿಣೆ ಇಲ್ಲ, ಆದ್ರೆ ಡಿಮಾಂಡ್ ಇಡ್ತಾರೆ, 5 ತೊಲೆ ಕೊಡ್ರಿ, 10 ತೊಲೆ ಕೊಡ್ರಿ. ನನಗೆ ಬಹಳ ಖುಷಿ ಆಗ್ತದೆ. ಇಲ್ಲಿ ಶಿವಕುಮಾರ್ ದೇಶ್ಮುಖ್ ಅಂತಾರೆ, ಶಿವಕುಮಾರ್ ದೇಶ್ಮುಖ್ ಬಹಳ ಒಳ್ಳೆ ವ್ಯಕ್ತಿಗಳು, ಆಧ್ಯಾತ್ಮಿಕ ಜೀವಿಗಳು. ಅವರಿಗೆ ಅಭಿಷೇಕ ರೆಡ್ಡಿ ಅಂತ ಒಬ್ಬ ಮಗನ, ಇದು ನಾವು ವರ್ಣನೆ ಮಾಡುವುದಿಲ್ಲ, ನಿಜವಾಗಿ ಸಂದರ್ಭ ಬಂದದಂತ ಹೇಳ್ತೀನಿ. ಮಕ್ಕಳು ಹೆಂಗಿರ್ಬೇಕು, ಅವ್ರಿಗೆ ಸಂಸ್ಕಾರ ಹೆಂಗ್ ಕೊಡ್ಬೇಕಂತ ಅಂದ್ರ, ಅವ್ರು ಲಗ್ನ ಆಗುವಂತ ಸಂದರ್ಭದಲ್ಲಿ ಅಭಿಷೇಕ ರೆಡ್ಡಿ ಲಗ್ನ ಆಯ್ತು, ಒಂದು ವರ್ಷ 1.5 ವರ್ಷ ಆಯ್ತು. ಲಗ್ನ ಆಗುವಂತ ಸಂದರ್ಭದಲ್ಲಿ ಅವ್ರ ಬೀಗರು, ನಿಮಗ ನೀವು ಬಹಳ ದೊಡ್ಡ ಶ್ರೀಮಂತರು, 300 ಎಕರೆ ಜಮೀನದ, ನಿಮಗೊಂದು 25 ತೊಲೆ 50 ತೊಲೆ ಅರ್ಧ ಕಿಲೋ ಬಂಗಾರ ಕೊಡ್ತೇವ್ರಿ ಅಂತ ಹೇಳಿದ್ರು. ಆದ್ರ ನನಗೆ ಅರ್ಧ ತೊಲೆ ಬೇಕಾಗಿಲ್ಲ, 10 ತೊಲೆ ಬೇಕಾಗಿಲ್ಲ, 1 ತೊಲೆ ಬೇಕಾಗಿಲ್ಲ, ನಿಮ್ಮ ಮಗಳೇನು ಕೊಡ್ತಾ ಇದ್ರಲ್ಲ, ನಿಮ್ಮ ಮಗಳನ್ನ ನಾನು ಬಹಳ ಪ್ರೀತಿಯಿಂದ ಶ್ರದ್ಧೆಯಿಂದ ಕಾಣ್ತೀನಿ, ನಿಮ್ಮ ಮಗಳನ್ನು ಕೂಡ ನನಗೆ ಬಹಳ ಪ್ರೀತಿಯಿಂದ ನೋಡ್ಕೊಂಡು ಅದೇ ನನಗೆ ಬಂಗಾರ ಎನ್ನುವಂಥ ಮಾತನ್ನು ಒಪ್ಪಿಕೊಂಡು ಅರ್ಧ ಮಾಸಿ 1 ತೊಲೆ ಬಂಗಾರವನ್ನು ತೆಗೆದುಕೊಳ್ಳಾರದೆ ಇವತ್ತು ವರದಕ್ಷಿಣೆ ಇಲ್ಲದೆ ಲಗ್ನ ನಮ್ಮ ಭಾಗದಲ್ಲಿ ಯಾರಾದ್ರೂ ಈಗಿನ ಕಾಲದಲ್ಲಿ ಆಗ್ಯಾರ ಅಂದ್ರೆ ನಮ್ಮ ಅಭಿಷೇಕ್ ರೆಡ್ಡಿ ಅವರಾಗಿದ್ದಾರೆ ಎನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಅಂತ ಒಂದು ಒಳ್ಳೆಯ ಸಂಸ್ಕಾರ ಮಕ್ಕಳಿಗೆ ಕೊಡಬೇಕು, ತಂದೆ ತಾಯಿ ಸೇವೆ ಮಾಡ್ತಕ್ಕಂಥ ಒಂದು ಕರ್ತವ್ಯ ಮಕ್ಕಳಲ್ಲಿ ಬರಬೇಕೆನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಒಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಒಬ್ಬ ಸೂಫಿ ಸಂತ ಹೊರಗಡೆ ಹೋಗಿ ಒಂದು ಆಲದ ಮರದ ಕೆಳಗಡೆ ಕೂತ್ಕೊಂಡು ದೇವರ ದರ್ಶನಕ್ಕಾಗಿ ಸೂಫಿ ಸಂತ ಪ್ರಾರ್ಥನೆಯನ್ನು ಮಾಡ್ತಾ ಇತ್ತು. ಸೂಫಿ ಸಂತ, ಇಸ್ಲಾಂ ಧರ್ಮದ ಸಂತ ದೇವರ ಒಲಿಸುವುದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದ. ಧ್ಯಾನ ಮಾಡುವಂತ ಸಂದರ್ಭದಲ್ಲಿ ಏನಾಯ್ತಂದ್ರೆ 15 ದಿನ ಆಯ್ತು, 20 ದಿನ ಆಯ್ತು. ಆ ಸಂದರ್ಭದಲ್ಲಿ ಅಲ್ಲ ಪ್ರತ್ಯಕ್ಷ ಆಗಿ ಸೂಫಿ ಸಂತರಿಗೆ ಹಿಂಗೆ ಕೈ ಮಾಡ್ತಾನೆ. ಇವ ಧ್ಯಾನ ಮಾಡ್ತಾ ಇರ್ತಾನೆ, ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ. ಸೂಫಿ ಸಂತಗ ಪರಮಾತ್ಮ ಬಂದು ಹಿಂಗೆ ಆಶೀರ್ವಾದ ಮಾಡ್ತಾನ. ಆಶೀರ್ವಾದ ಮಾಡುವಂತ ಸಂದರ್ಭದಲ್ಲಿ ಆ ಸೂಫಿ ಸಂತ ಆ ಪರಮಾತ್ಮನ ಕಡೆ ಲಕ್ಷ್ಯ ಹಾಕುವುದಿಲ್ಲ, ಆ ಕಡೆ ನೋಡುವುದೇ ಇಲ್ಲ. ಮತ್ತೊಂದು 15 ದಿನ ಆಗ್ತದೆ, ಸೂಫಿ ಸಂತ ಹಂಗೆ ಧ್ಯಾನ ಮಾಡ್ತಾನ. ಧ್ಯಾನ ಮಾಡುವಂತ ಸಂದರ್ಭದಲ್ಲಿ ಎರಡನೇ ಸಲ ಪರಮಾತ್ಮ ಬಂದು ಹಿಂಗೆ ಕೈ ಮಾಡ್ತಾನ. ಯಾರೋ ಕೈ ಮಾಡ್ಯಾರ ಅಂತ ತಿಳ್ಕೊಂಡು ಹಿಂಗೆ ನೋಡ್ತಾನ. ಆಗ ಸೂಫಿ ಸಂತ ಕೇಳ್ತಾನ, ಪರಮಾತ್ಮ ನಿನ್ನ ದರ್ಶನ ಆಯ್ತು, ಏನಪ್ಪ ನಾನು ಮೊದಲನೇ ಸಲನೂ ಬಂದಿದ್ದ, ಇದು ಎರಡನೇ ಸಲ. ಮೊದಲನೇ ಸಲ ನೀನು ತಪಸ್ಸು ಮಾಡುವಾಗ ಬಂದು ಹಿಂಗೆ ಕೈ ಮಾಡ್ದ ನನ್ನ ಕಡೆ ನೋಡ್ಲಿಲ್ಲಲ್ಲ ಯಾಕ? ಪರಮಾತ್ಮ ಕೇಳ್ತಾನೆ ಸೂಫಿ ಸಂತನಿಗ. ಸೂಫಿ ಸಂತ ಹೇಳ್ತಾ ಇರ್ತಾರ, ಪರಮಾತ್ಮ ನೀನೇನು ಮೊದಲನೇ ಸಲ ಬಂದು ಹಿಂಗೆ ಆಶೀರ್ವಾದ ಮಾಡಿದ್ದಲ್ಲ, ಆ ಸಂದರ್ಭದಲ್ಲಿ ನಾನು ಸ್ವರ್ಗದಲ್ಲಿದ್ದೆ, ಸ್ವರ್ಗದಲ್ಲಿದ್ದೆ ಅಂತ ಹೇಳ್ತಾರೆ. ಅವಾಗ ಪರಮಾತ್ಮನಿಗೆ ಆಶ್ಚರ್ಯ ಆಗ್ತದೆ. ಸ್ವರ್ಗ ಅಂದ್ರೆ ಅಲ್ಲಿ ನಾ ಪರಮಾತ್ಮ ಇರ್ತೀನಿ, ನನಗಿಂತ ಶ್ರೇಷ್ಠವಾಗಿರುವಂತ ಸ್ವರ್ಗ ಯಾವುದು?
ಆಗ ಸೂಫಿ ಸಂತ ಹೇಳ್ತಾ ಇದ್ದಾನೆ, ಹೇ ಪರಮಾತ್ಮ, ನಿನಗಿಂತಲೂ ಕೂಡ ಶ್ರೇಷ್ಠವಾಗಿರುವಂತ ಒಂದು ಸ್ವರ್ಗ ಇದೆ, ಒಂದು ಸ್ಥಾನ ಇದೆ. ನೀನು ಮೊದಲನೇ ಸಲ ಬಂದಾಗ ನನಗೆ ಆಶೀರ್ವಾದ ಮಾಡಿದಾಗ ನನಗೆ 9 ತಿಂಗಳು ಹೆತ್ತು ಹೊತ್ತು ರಕ್ಷಣೆ ಮಾಡಿರುವಂತ ನನ್ನ ತಾಯಿ ಬಂದಿದ್ರು. ತಾಯಿಯ ಪಾದದ ಸೇವೆಯಲ್ಲಿ ನಾನು ತಲ್ಲೀನನಾಗಿದ್ದೆ, ಅದಕ್ಕಾಗಿ ನಿನ್ ಕಣ್ಣ ನೋಡ್ಲಿಲ್ಲ, ಅದೇ ನನಗೆ ಸ್ವರ್ಗ, ಅದೇ ನನಗೆ ಸ್ವರ್ಗ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾನೆ. ಆ ದಿಶೆಯಲ್ಲಿ ಇವತ್ತಿಷ್ಟೊಂದು ಒಳ್ಳೆ ಧಾರ್ಮಿಕ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಮಾಡಿದ್ದೀರಿ. ನೀತಿವಂತರಾಗಿರಿ, ಒಳ್ಳೆ ಪ್ರಜೆಗಳಾಗಿರಿ, ಒಳ್ಳೆ ವಾಗ್ಮಿಗಳಾಗಿರಿ, ಒಳ್ಳೆಯ ಆಹಾರವನ್ನು ಸ್ವೀಕಾರ ಮಾಡ್ರಿ. ಪಾನ್ ಪರಾಗ, ಬೀಡಿ, ಸಿಗರೇಟ, ಮಟಕ, ಗುಟಕ ಅವೆಲ್ಲ ಚೋಡ್ದವು, ಬಿಟ್ಟು ಬಿಡ್ರಲ್ಲ ಅವೆಲ್ಲ. ಅವೆಲ್ಲ ಬಿಟ್ಟು ಸದ್ವಿನಯ, ಸದಾಚಾರ, ಸದ್ಭಕ್ತಿ ಎನ್ನುವಂತ ಬೆಳ್ಳಿ ಬಂಗಾರವನ್ನು ಯಾರು ಹಾಕಿಕೊಳ್ತಾ ಇದ್ದೀರಿ ಅವರನ್ನು ಹಾರ್ಕೂಡದ ಚನ್ನಬಸವ ಶಿವಯೋಗಿ ಅಂಗೈದಾಗ ಹಿಡ್ಕೊಂಡು ಎತ್ತುತ್ತಾ ಇದ್ದಾನೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಪವಿತ್ರ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಬಂದಿದ್ದೀರಿ. ತವರು ಮನೆಗೆಲ್ಲ ತಾಯಂದಿರು ಬಂದಿದ್ದೀರಿ. ನಾನು ವೀರ ಹನುಮಾನನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಎಂಥ ಪ್ರಾರ್ಥನೆ ಅಂದ್ರೆ, ಹೇ ವೀರ ಹನುಮಾನ, ಹೇ ಆಂಜನೇಯ, ನಿನ್ನಲ್ಲಿ ನಾನೇನು ಪ್ರಾರ್ಥನಾ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ತಾಯಂದ್ರೆಲ್ಲ ನಿನ್ನ ಕಾಣಿಕೆ ಕೊಟ್ಟು ಗುಡಿ ಕಟ್ಸ್ಯಾರ, ಮಾಲಗಂಬ ಮಾಡ್ಸ್ಯಾರ, ತಯಾರಾಗ್ಯದ. ಆದ್ರೆ ಅವರ ಜೀವನದ ಕೊನೆಯವರೆಗೂ ಮುತ್ತೈದೆಯ ಭಾಗ್ಯವನ್ನು ಕೊಟ್ಟು ಕಾಪಾಡು ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ಆತನಲ್ಲಿ ಬೇಡಿಕೊಂಡು, ಹೆಡ್ಡಳ್ಳಿ ಗ್ರಾಮದ ಎಲ್ಲ ಸದ್ಭಕ್ತಾದಿಗಳಿಗೆ ತನು ಮನ ಧನದಿಂದ ತಾವೆಲ್ಲರೂ ಕೂಡ ಸೇವೆಯನ್ನು ಮಾಡಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಹಾರಕೂಡ ಶಿವಯೋಗಿ ಆಶೀರ್ವಾದ ಸದಾಕಾಲ ಇರಲಿ ಎಂದು ಶುಭ ಹಾರೈಸಿ, ಇವತ್ತಿನ ಪವಿತ್ರ ಸಂದರ್ಭದಲ್ಲಿ ಮಹಾಜ್ಞಾನಿಗಳಾಗಿರ್ತಕ್ಕಂಥ ಶಿವಶಂಕರ ಮಹಾಶಿವಾಚಾರ್ಯರು ಪಾವನ ಸನ್ನಿಧಾನ ವಹಿಸಿಕೊಂಡು ಎಲ್ಲ ಕಾರ್ಯಕ್ಕೂ ಕೂಡ ಅವರ ಆಶೀರ್ವಾದವನ್ನು ನೀಡಿದ್ದಾರೆ. ಹಾಲಪ್ಪಯ್ಯ ಮಹಾಸ್ವಾಮೀಜಿಯವರು ಕೂಡ ಆಶೀರ್ವಾದವನ್ನು ನೀಡಿದ್ದಾರೆ. ವಿಧಿವತ್ತಾಗಿ ನಮ್ಮ ಸಿದ್ಧವೀರ ಶಿವಾಚಾರ್ಯರು ಎಲ್ಲ ವಿಧಿವಿಧಾನವನ್ನು ಬೆಳಗಿನ ಜಾವದಲ್ಲಿ ಮುಗಿಸಿದ್ದಾರೆ. ಅವರೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ. ನಿಮ್ಮೆಲ್ಲರಿಗೂ ಕೂಡ ಸದಾಕಾಲ ಹೀಗೆ ರಕ್ಷಾ ಕವಚವಾಗಿ ನಿಮಗೆ ಕಷ್ಟ ಬಂದಾಗ, ಯಾಕೆಂದ್ರೆ ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಗಿಂತ ಬಂಧುಗಳುಂಟೇ ಸರ್ವಜ್ಞ ಎನ್ನುವ ತತ್ವದಂತೆ ನಿಮಗೆ ಏನಾದರೂ ಕಷ್ಟ ಬಂದಾಗ ವೀರ ಹನುಮಾನ ಆಂಜನೇಯ ಅಂತ ಧ್ಯಾನ ಮಾಡ್ರಿ, ದೇವರ ಧ್ಯಾನ ಮಾಡ್ರಿ, ನಿಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ದಿವ್ಯ ಶಕ್ತಿ ಆತನಲ್ಲಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ದಿವಸ ಬಹಳ ಮಳೆ ಬೆಳೆ ಆಗಿ ಸ್ವಲ್ಪ ಬೆಳೆ ಎಲ್ಲ ಹಾಳಾಗ್ಯವ. ಆದ್ರೂ ಕೂಡ ಸ್ವಲ್ಪ ತೊಗರಿ ನೋಡಿದಾಗ ಅಲ್ಲೇ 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 ಕಾಣ್ತಾ ಇತ್ತು. ನನಗೊಂದು ಆಂಜನೇಯನಲ್ಲಿ ಪ್ರಾರ್ಥನಾ ಮಾಡ್ತೀನಿ, ಈ ವರ್ಷ ಎಲ್ಲ ತೊಗರಿ ಹಾಳಾಗ್ಯದ, ಮುಂದಿನ ಸಲ ಹೆಡ್ಡಳ್ಳಿ ಗ್ರಾಮದ ಈ ಸುತ್ತಮುತ್ತಲ ಎಲ್ಲಾ ಗ್ರಾಮದ ಸದ್ಭಕ್ತಾದಿಗಳಿಗೆ ಏ ವೀರ ಆಂಜನೇಯ, ಈ ಒಂದು ಶಕ್ತಿ ಕೊಡ್ಬೇಕು, ಆಶೀರ್ವಾದ ಕೊಡ್ಬೇಕು. ಎಂತಹ ಶಕ್ತಿ ಅಂದ್ರೆ ಮನ್ಯಾಗ ಹಾಕಲಾಕ ಜಾಗ ಸಾಲಾರ್ದಂಗ ಮುಂದಿನ ಸಲ ಬೆಳೆ ಆಗಲಿ ಅಂತ ತಿಳ್ಕೊಂಡು ಆ ವೀರ ಹನುಮಾನನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಯಾರೋ ರೈತರು ಎದೆಗುಂದಬಾರದು. ಸುಖ ಮತ್ತು ದುಃಖ ಎರಡೂ ಪರಮಾತ್ಮ ಕೊಟ್ಟು ನೋಡ್ತಾ ಇದ್ದಾನೆ. ಚಕ್ರಾರ ಪಂಕ್ತಿರಿವ ಗಚ್ಚತಿ ಭಾಗ್ಯ ಪಂಕ್ತಿಗೆ. 12 ತಾಸು ಹಗಲಿದ್ದ 12 ತಾಸು ರಾತ್ರಿ ಇರ್ತದೆ. ಅದಕ್ಕಾಗಿ ಸುಖ ಮತ್ತು ದುಃಖ ಎರಡೂ ಪರಮಾತ್ಮ ಕೊಟ್ಟು ನೋಡ್ತಾ ಇದ್ದಾನೆ. ಕಷ್ಟದ ಸಮಯದಲ್ಲಿಯೂ ಕೂಡ ತಾವು ಬಹಳ ಪ್ರೀತಿಯಿಂದ ಇವತ್ತ ಈ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನಿಮಗೆಲ್ಲರಿಗೂ ಕೂಡ ವೀರ ಹನುಮಾನ ಸದಾಕಾಲ ಆಶೀರ್ವಾದವನ್ನು ನೀಡಲಿ ಅಂತ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.